ನೆಕ್ಸ್ಟ್. ಓಕೆ, ಇವ್ರು ಯಾರೋ ಪಲಾವ್ ಅಂತ ಬರ್ದಿದ್ದಾರೆ, ಪಲಾವ್ ಅಂತ ಬರ್ದಿದ್ದಾರೆ. ಹೆಸರು ಸಾಮಾನ್ಯ ಚೇತನ್ ಕುಮಾರ್ ಏನೋ ಬರ್ದಿದ್ದಾರೆ. ಹೆಸರು ಮಿಸ್ಟೇಕ್ ಇದೆ, ಸ್ವಲ್ಪ ರಾಂಗ್ ನಡೀತಾ ಇದೆ. ಹೆಸರು ಚೇತನ್ ಕುಮಾರ್ ಪಲಾವ್ ಅಂತ ಬರ್ದಿದ್ದೀರಾ. ಕೈ ಎತ್ತಬೇಕು ದಯವಿಟ್ಟು. ಪಲಾವ್ ಅಂತ ಬರ್ದಿರೋರು ಯಾರೋ ಬರೀ ಪಲಾವ್ ಅಂತ ಬರ್ದಿದ್ದಾರೆ. ನೀವಾ? ಹಾ, ಇಲ್ಲಿ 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 ಅವ್ರಿಗೆ ಕೊಡಿ, ಎಸ್ ಅಂತ ಹೇಳ್ಬಿಡಿ. ಓಕೆನಾ? ವಾವ್, ಇದು ಆಶ್ಚರ್ಯ ಏನಪ್ಪಾ ಅಂದ್ರೆ ಯಾರು ಬರೀ ಜಿಲೇಬಿ ಬೇಕು ಅಂತ ಬರ್ದಿದ್ದಾರೆ. ಜಿಲೇಬಿ ಬೇಕು. ಯಾರು ಜಿಲೇಬಿ ಬೇಕು? ಓಕೆ, ನೋಡಿ ನಿಮ್ ಸರ್ ಬರ್ದಿರೋದು ಜಿಲೇಬಿ ಬೇಕು ಅಂತ ಬರ್ದಿದ್ದಾರೆ. ನಾನು ಚೀಟಿ ಓಪನ್ ಮಾಡಿಲ್ಲ, ಆದ್ರೆ ಹೇಳ್ತಿದ್ದೀನಿ, ಜಿಲೇಬಿ ಬೇಕು ಅಂತ ಬರ್ದಿದ್ದಾರೆ ನಿಮ್ಮ ಶಾಲೆಯ sir. Okay, thank you. Okay, ಇದು ಬರೀ ಹೆಸರು ಬರ್ದಿದ್ದಾರೆ, ಯಾರು ಗೊತ್ತಿಲ್ಲ. ಬಿ ರುದ್ರಮ್ಮ ಅಂತ ಬರ್ದಿದ್ದಾರೆ. ಬಿ ರುದ್ರಮ್ಮ ಅಷ್ಟೇ ಬರ್ದಿರೋದು, ಬೇರೆ ಏನು ಬರ್ದಿಲ್ಲ. ಓಕೆನಾ? ನಿಜನಾ? ಯಾರು ದಯವಿಟ್ಟು ಕೈ ಎತ್ಕೊಂಡು ಬಂದು ಹೇಳ್ಬೇಕು, ಬಿ ರುದ್ರಮ್ಮ ಅಂತ ಬರ್ದಿರೋದು. ಓಕೆ ಮೇಡಮ್, ಓಕೆನಾ? ಕುತ್ಕೊಳ್ಳಿ ಕುತ್ಕೊಳ್ಳಿ. ಬಿ ರುದ್ರಮ್ಮ ಅಂತ ಬರ್ದಿದ್ದಾರೆ. ಆಯ್ತು. ನನ್ನ ಗೆಳೆಯ ವಿನಯ್ ಅಂತ ಬರ್ದಿದ್ದಾರೆ. ನನ್ನ ಗೆಳೆಯ ವಿನಯ್. ಯಾರು ಬರ್ದಿರೋದು?
ನಿಂತ್ಕೊಳ್ಳಪ್ಪ.
ನಿಂತ್ಕೊಳ್ಳೋ. ಹಾ, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ. ಕರೆಕ್ಟಾ? ಕರೆಕ್ಟಾ? ನನ್ನ ಗೆಳೆಯ ವಿನಯ್, ಕುತ್ಕೋ. ಓಕೆ, ಇನ್ನೊಬ್ರು ಯಾರು ಬಂದಿದ್ದಾರೆ, ಅವರು ಮಹಾಂತೇಶ್ ಪಲಾವ್ ಅಂತ ಬರ್ದಿದ್ದಾರೆ. ಮಹಾಂತೇಶ್ ಪಲಾವ್ ಏನ್ ಬರ್ದಿದ್ದೀರಾ? ಓಕೆ, ಇದ್ಯಾರೋ ಬರೀ ಖಾಲಿ ಚೀಟಿ, ಖಾಲಿ ಚೀಟಿ ಇಟ್ಟಿದ್ದಾರೆ. ಯಾರು ಖಾಲಿ ಚೀಟಿ ಇಟ್ಟಿರೋದು? ಬರ್ದಿಲ್ಲ ಏನು? ದಯವಿಟ್ಟು ಯಾರು ಯಾರು ತೋರಿಸ್ಬೇಕು, ಹೇಳ್ಬೇಕು. ಖಾಲಿ ಚೀಟಿ ಬರ್ದಿರೋದು ಏನು ಬರ್ದಿಲ್ಲ, ಖಾಲಿ ಕೊಟ್ಟಿದ್ದಾರೆ ಬರೇ. ಯಾರು ಯಾರು ಒಪ್ಕೊಳ್ತಿಲ್ಲ? ಖಾಲಿ ಚೀಟಿ ಕೊಟ್ಟಿದ್ದೀರಾ, ಏನು ಬರ್ದಿಲ್ಲ.
ಇಲ್ಲ, ಇಲ್ಲ, ಬರ್ದಿಲ್ಲ. Okay, thank you. Okay, ಕಾರ್ಯಕ್ರಮದ ಕೊನೆ ಭಾಗದಲ್ಲಿದ್ದೇವೆ. ಇದು ಕೂಡ ಖಾಲಿ ಚೀಟಿ. ಎಲ್ಲ ಬರ್ತದೆ ಲಾಸ್ಟಿಗೆ. ಯಾರು ಒಪ್ಕೊಳ್ಬೇಕು? ಖಾಲಿ ಚೀಟಿ ಕೊಟ್ಟಿರೋ ಯಾರು ಒಪ್ಕೊಳ್ತಿಲ್ಲ. ಖಾಲಿ ಚೀಟಿ ಕೊಟ್ಟಿರೋರು ಒಪ್ಕೊಳ್ತಿಲ್ಲ ಯಾರು? ಮೇಲಿಡಪ್ಪ ಹಾಗೆ ಹಾಗೆ. ಓಕೆ, ಇದರಲ್ಲಿ ನಾನು ಹೇಳಿದೆ ಒಂದೇ ಸೆಂಟೆನ್ಸ್ ಬರೀಬೇಕು ಅಂತ ಹೇಳಿ. ಯಾರೋ ಕತೆ ಬಹಳ ದೊಡ್ಡ ಬರ್ದಿದ್ದಾರೆ, ಧ್ವನಿ ಸುರುಳಿ ಏನೇನೋ ಬರ್ದಿದ್ದಾರೆ. ಒಟ್ಟಲ್ಲಿ ಮುಂದೆ ಕಾಣ್ತಿರೋದು ಒಂದೇ ಧ್ವನಿ ಸುರುಳಿ ಅಂತೆಲ್ಲ ಕಾಣ್ತಿದೆ. ಆದ್ರೆ ಚಿಕ್ಕದಾಗಿ ಬಹಳ ಪೂರ್ತಿ ಚೀಟಿ ಫುಲ್ ಬರ್ಬಿಟ್ಟಿದ್ದಾರೆ. ಯಾರು ಅಂತ ಗೊತ್ತಿಲ್ಲ, ಒಪ್ಕೋಬೇಕು ಯಾರಾದ್ರು. ಮೊದಲನೇದಾಗಿ ಧ್ವನಿ ಸುರುಳಿ ಅಂತಿದೆ ಅದರಲ್ಲಿ. ಏನ್ ಧ್ವನಿ ಸುರುಳಿ ಅದೇನೇನೋ ಬರ್ದಿದ್ದಾರೆ. ಒಟ್ಟಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇರೋದು ಧ್ವನಿ ಸುರುಳಿ ಅಂತಿದೆ, ಪೂರ್ತಿಯಾಗಿದೆ, ಪೂರ್ತಿ ಚೀಟಿ ಫುಲ್ ಬರ್ದಿದ್ದಾರೆ. Thank you thank you. ಓದಕ್ಕಾಗಲಿಲ್ಲ, ಬಹಳ ಉದ್ದ ಇದೆಯಲ್ಲ, ಜಾಸ್ತಿ ಇದೆ ಅದಕ್ಕೆ. ಒಟ್ಟಲ್ಲಿ ಚೀಟಿ ಫುಲ್ ಬರ್ದಿದ್ದಾರೆ.
ಏ ಜಾರಬಂಡಿ,
ಏ ಜಾರಬಂಡಿ ಜಾರರು. ಓಕೆ, ಲಲಿತಮ್ಮ ಅನ್ನೋರು ಬಂದಿದ್ದಾರೆ. ಈ ಕಾರ್ಯಕ್ರಮ ಮಕ್ಕಳಿಗೋಸ್ಕರ ಇನ್ನೂ ಸ್ವಲ್ಪ ಅಳವಡಿಸಿಕೊಳ್ಳಿ ಅಂತ ಬರ್ದಿದ್ದಾರೆ ಲಲಿತಮ್ಮ ಅನ್ನೋರು. ಈ ಕಾರ್ಯಕ್ರಮ ಇನ್ನು ಇನ್ನು ಮಕ್ಕಳಿಗೋಸ್ಕರ ಅಳವಡಿಸಿಕೊಳ್ಳಿ ಅಂತ ಬರ್ದಿದ್ದಾರೆ. ಖಂಡಿತ ಇದು ಏನು ಆಯ್ತು, ಹಾಗೆ ಪರೀಕ್ಷೆ ಆಯ್ತು, ಎರಡು ಇದೆ. ಓಕೆ, ಪ್ರಯತ್ನಿಸ್ತೇವೆ. ಇನ್ನು ಮಕ್ಕಳಿಗೋಸ್ಕರ ಏನೆಲ್ಲ ಸಾಧ್ಯ ಪ್ಲಾನಿಂಗ್ ಇದೆ ನಮಗೂ ಕೂಡ. ನೆಕ್ಸ್ಟ್ ಪ್ರೋಗ್ರಾಮ್ ಅಲ್ಲಿ ಸೈನ್ಸ್ ಎಕ್ಸಿಬಿಷನ್, ಹ್ಯೂಮನ್ ಬಾಡಿ ಹಾಗೆ ಸಸ್ಯಕೋಶಗಳಿಗೆ ಸಂಬಂಧಪಟ್ಟ ಕೆಲವೊಂದು ಎಕ್ಸಿಬಿಷನ್ ತಗೊಂಡ ಪ್ಲಾನಿಂಗ್ ಇದೆ. ನೆಕ್ಸ್ಟ್ ಏನಾದ್ರು ಕಾರ್ಯಕ್ರಮದಲ್ಲಿ ವೈಜ್ಞಾನಿಕವಾದ ಎಕ್ಸಿಬಿಷನ್ ಕೂಡ ಜೊತೆಗೆ ತರ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ. ಓಕೆ ಓಕೆ ಮಾಲೀಕ ಪುಸ್ತಕ ಬಂದಿದ್ದಾರೆ. ಇದು ಕಾರ್ಯಕ್ರಮ ಚೆನ್ನಾಗಿದೆ ಮತ್ತೆ ಸವರ್ಸ್ ಬಗ್ಗೆ ಬರ್ತಿದ್ದಾರೆ. ಹಾಗೇನೆ ಇನ್ನು ಮಕ್ಕಳಿಗೆ ಇದ್ರ ಬಗ್ಗೆ ಇನ್ನು ಏನಾದ್ರು ಅಳವಡಿಸಿ ಅಂತ ಕೂಡ ಸಲಹೆ ಕೂಡ ಕೊಟ್ಟಿದ್ದಾರೆ ಮಾಲೀಕ ಸರ್.
ಎಷ್ಟಂತ ಆಗ್ತಿದೆ ಅಲ್ಲಿ?
ಹೌದಾ? ಇನ್ನೂ ಬೇರೆ ಬೇರೆ ಬರ್ತಿದ್ದಾರೆ. ಒಟ್ಟಲ್ಲಿ ಸೌಂಡ್ಸ್ ಬಗ್ಗೆ ಹೇಳಿಕೆ ಬರ್ತಿದ್ದಾರೆ ಮತ್ತೆ ಕಾರ್ಯಕ್ರಮ ಮಕ್ಕಳಿಗೋಸ್ಕರ ಚೆನ್ನಾಗಿದೆ ಅಂತ ಬರ್ತಿದ್ದಾರೆ. Thank you. ನಿಮ್ಮ ಹೆಸರು ಏನು ಅಂತ ಬರ್ತಿದ್ದಾನೆ. ಯಾರಪ್ಪ ಬರ್ತಿರೋದು? ನಿಮ್ಮ ಹೆಸರು ಏನು ಅಂತ ಬರ್ತಿದ್ದಾರೆ? ನೀನಾ? ಹಾ, ನನ್ನ ಹೆಸರು ಅಶು ಹೊಸದುರ್ಗ. ಅಶು ಹೊಸದುರ್ಗ. ಹೌದು ಹೌದು.
Okay, Pankaja madam Pankaja madam Kuvempu ಕವಿ ಬಗ್ಗೆ ಬರೆದಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಬರೆಯದ ಕವಿ ಇಲ್ಲ. ಹಾಗೆ ಇನ್ನೊಂದು ಮೂರು ಹೆಸರು ಬೇರೆ ಬರೆದಿದ್ದಾರೆ. ಪಂಕಜ ಮೇಡಮ್ ಮೇಡಮ್ ಮಲ್ಲಪ್ಪನಹಳ್ಳಿ ಅಂತ ಬರೆದಿದ್ದಾರೆ. ಹೌದಾ? ಪಂಕಜ ಮೇಡಮ್ ನಿಜನಾ? Okay, thank you madam. ಈ ಇದರ ರಹಸ್ಯ ಮಸಾಲೆ ದೋಸೆ ಅಂತ ಬರೆದಿದ್ದಾರೆ. ಮಸಾಲೆ ದೋಸೆ ಕನ್ಫರ್ಮ್? ಎಸ್ ನಿಜಲಿಂಗಪ್ಪ ಸರ್ ಅಥವಾ ನಿಜಲಿಂಗಪ್ಪ ಅನ್ನೋದು ಮಸಾಲೆ ದೋಸೆ ಅಂತ ಬರೆದಿದ್ದಾರೆ. ಕಾರ್ಯಕ್ರಮ ಮುಗಿತಾ ಬಂದಿದೆ.